ಅದೇ ರೈತರಿಗೆ ಆರನೇ ಗ್ಯಾರಂಟಿಗೆ ಏನು 5 ಗ್ಯಾರಂಟಿಗಳನ್ನ ನೀವು ಸರ್ಕಾರ ಘೋಷಣೆ ಮಾಡಿದಿರಿ, ಆಯ್ತು. ರೈತರುಗಳ ಅನುಕೂಲಕ್ಕೋಸ್ಕರವಾಗಿ ನಾನೇನು ಇದನ್ನ ಒಂದು ಮನೆ, ಒಂದು ಕುಟುಂಬದ ಒಂದು ಹಿತಾಸಕ್ತಿಗೋಸ್ಕರ ಕೇಳ್ತಿರ್ತಕ್ಕಂಥದ್ದಲ್ಲ, ಸಾಮೂಹಿಕವಾಗಿ ರೈತಾಪಿ ವರ್ಗದವರ ಕಲ್ಯಾಣಕ್ಕೋಸ್ಕರ ಕೇಳ್ತಿರ್ತಕ್ಕಂಥ ಒಂದು ಮನವಿ. ದಯಮಾಡಿ ಇದು ಆರನೇ ಗ್ಯಾರಂಟಿ ಅಂತೇಳಿ ಕನ್ಸಿಡರ್ ಮಾಡಿ, ಖಂಡಿತವಾಗ್ಲೂ ಸಹ ನಿಮ್ಗೆ ಒಳ್ಳೆ ಹೆಸರು ಬರ್ತದೆ. ಗ್ರಾಮ ಸಾಗುವಳಿ ಅದಾಲತ್ ಅಂತೇಳಿ ಒಂದು ಆಂದೋಲನ ಹಮ್ಮಿಕೊಳ್ಳಿ ಗವರ್ನಮೆಂಟ್ ವತಿಯಿಂದ. ರೈತರುಗಳ ಮುಖದಲ್ಲಿ ನಗುಮುಖ ಶುರುವಾಗ್ತದೆ, ರೈತರುಗಳ ಕಲ್ಯಾಣ ಆಗ್ತದೆ, ಅವ್ರಿಗೆ ಅನುಕೂಲ ಆಗ್ತದೆ. ಮತ್ತೆ ಈ ಭ್ರಷ್ಟಾಚಾರ ಏನಿದೆ, ದುಡ್ಡನ್ನ ತಗೊಂಡು ಸಾಗುವಳಿ ಮಂಜೂರು ಮಾಡ್ತಕ್ಕಂಥ ಒಂದು ಕೆಟ್ಟ ಒಂದು ವ್ಯವಸ್ಥೆ ಏನಿದೆ, ಅದನ್ನ ಬ್ರೇಕ್ ಸಮೇತ ನಿರ್ಮೂಲನೆ ಮಾಡ್ತಕ್ಕಂಥದಕ್ಕೆ ಮುಂದಾಗ್ಬೋದು ಅಂತೇಳಿ ನಾನು ಈ ಮೂಲಕ ನಮ್ಮ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೇನೆ. ಒಂದ್ ವೇಳೆ ನೀವು ಈ ರೀತಿಯಲ್ಲಿ ನಾವು ಈ ತರ ರೈತಾಪಿ ವರ್ಗದವರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಸಲಹೆಗಳನ್ನು ಕೊಡ್ತೀವಿ, ಸಲಹೆಗಳನ್ನು ಸ್ವೀಕಾರ ಮಾಡಿ ಮಾಡದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ಪ್ರಜಾ ಪಾರ್ಟಿಯಿಂದ ರಾಜ್ಯಾದ್ಯಂತ ಒಂದು ಈ ವಿಚಾರವಾಗಿ ಗ್ರಾಮ ಸಾಗುವಳಿ ಅದಾಲತ್ ಜಾರಿಗಾಗಿ ಒಂದು ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಕ್ಕಂಥ ಕಾರ್ಯಕ್ರಮ ಮುಂದಾಗಬೇಕಾಗುತ್ತೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ. ದೇಶದ ಆರ್ಥಿಕ ವ್ಯವಸ್ಥೆಯ ಬೆನ್ನೆಲುಬು ನಮ್ಮ ರೈತ. ಏನು ಇದುವರೆಗೂ ಆಳದಂಥ ಸರ್ಕಾರಗಳು ರೈತರ ಬಗ್ಗೆ ನಾವು ಹಾಗೆ ಮಾಡ್ತೀವಿ, ನಾವು ಹೀಗೆ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ, ರೈತರ ಕಲ್ಯಾಣ ಮಾಡ್ತೀವಿ ಅಂತೇಳಿ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬರ್ತಕ್ಕಂಥ ಸರ್ಕಾರಗಳು ನಾನು ನೋಡೋದ ಮಟ್ಟಿಗೆ ಇದುವರೆಗೂ ಸಹ ರೈತರ ಕಲ್ಯಾಣ ಆಗ್ತಕ್ಕಂಥದ್ದು ಎಲ್ಲೂ ಸಹ ನೋಡಿಲ್ಲ. ಯಾಕೆಂದರೆ ಈಗ ಇಡೀ ರಾಜ್ಯಾದ್ಯಂತ ಜನಗಳಿಗೆ ಬೇಕಾಗಿರುವಂಥದ್ದು ಸರ್ಕಾರದ ಜಮೀನುಗಳನ್ನು, ಅಂದರೆ ಸರ್ಕಾರಿ ಗೋಮಾಳಗಳನ್ನು ಇವರು ಅದನ್ನು ಸುಮಾರು 60-70 ವರ್ಷಗಳಿಂದ ಕಿತ್ತು, ಗಿಡಗಂಟೆಗಳನ್ನು ಕಿತ್ತು ಹಸನು ಮಾಡಿ ಆ ಜಮೀನುಗಳನ್ನು ಉಳುಮೆ ಮಾಡಿ ಅದರಿಂದನೇ ಬರ್ತಕ್ಕಂಥ ಆದಾಯದಿಂದ ಜೀವನ ಮಾಡ್ತಕ್ಕಂಥ ರೈತಾಪಿ ವರ್ಗ ಇವತ್ತು ತುಂಬ ಸಂಕಷ್ಟದಲ್ಲಿರುವಂಥದ್ದು ಎದ್ದು ಕಾಣ್ತಾ ಇದೆ. ನಾನು ಈ ವಿಚಾರವಾಗಿ ಹಿಂದೆ ಒಂದು 2 ವರ್ಷದ ಹಿಂದೆ ಒಂದು ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದ್ದೆ. ಏನಪ್ಪ ಅಂತಂದರೆ, ಏನು ನೀವು ಸಾಗುವಳಿಗಳನ್ನು ಮಂಜೂರು ಮಾಡ್ತಿದ್ದೀರಿ, ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಏನು ನಮ್ಮ ಫಾರಂ ನಂಬರ್ 53, 57 ಪ್ರಕಾರವಾಗಿ ಅರ್ಜಿಗಳ ನಮೂನೆಗಳನ್ನು ಹಾಕಿರ್ತಕ್ಕಂಥ ರೈತಾಪಿ ವರ್ಗದವರಿಗೆ ಸಾಗುವಳಿ ಮಂಜೂರು ಮಾಡ್ಬೇಕಾದ್ರೆ ಏನಾಗಿದೆ, ಈಗ ಆಯಾ ತಾಲೂಕಿನ ಮ್ಯಾಜಿಸ್ಟ್ರೇಟ್ ಮುಂದೆ, ತಾಲೂಕು ಮ್ಯಾಜಿಸ್ಟ್ರೇಟ್ ಮುಂದೆ ಆಯಾ ತಾಲೂಕಿನ ವಿಧಾನಸಭಾ ಕ್ಷೇತ್ರದ MLA ಅಧ್ಯಕ್ಷರಾಗಿರ್ತಾರೆ, ಹೋಬಳಿವಾರು ಕಮಿಟಿ ಮೆಂಬರ್ಗಳಾಗಿರ್ತಾರೆ, ಅವರ ಪ್ರೆಸೆನ್ಸಲ್ಲಿ ಈ ಒಂದು ಸಾಗುವಳಿ ಮಂಜೂರು ಮಾಡ್ತಕ್ಕಂಥ ನಿಯಮ ಇದೆ. ಆದರೆ ಇವತ್ತೇನಾಗಿದೆ, ಪ್ರಾಪರ್ಟಿ ವ್ಯಾಲ್ಯೂ ಭೂಮಿಯ ಬೆಲೆ ಜಾಸ್ತಿ ಆಗಿರೋದ್ರಿಂದ ಒಂದು ಎಕರೆಗೆ ಸುಮಾರು 3 ಲಕ್ಷ, 4 ಲಕ್ಷ ಈ ರೀತಿ ದುಡ್ಡನ್ನು ಹಣವನ್ನು ವಸೂಲಿ ಮಾಡಿ ಸಾಗುವಳಿ ಅರ್ಜಿಗಳನ್ನು ರಿಸೀವ್ ಮಾಡಿ ಒಂದು ಅವ್ರಿಗೆ ಸಾಗುವಳಿ ಮಂಜೂರು ಮಾಡ್ತಕ್ಕಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವ್ಯವಸ್ಥೆಗಳನ್ನು ಕಿತ್ತಾಕಿ ನೀವು ಏನು ರೈತರುಗಳಿಗೆ ನೇರವಾಗಿ ಸಾಗುವಳಿ ಚೀಟಿ ಮಂಜೂರು ಮಾಡಬೇಕು ಅಂತಂದರೆ ನೀವು ಈಸಿ ಗೋಯಿಂಗು ಏನು MLA ಮತ್ತು ತಹಶೀಲ್ದಾರು ನೇತೃತ್ವದಲ್ಲಿ ರೆವಿನ್ಯೂ ಅಧಿಕಾರಿಗಳನ್ನ ನಿಮ್ಮ ಜೊತೆಗೆ ಕರ್ಕೊಂಡು ಗ್ರಾಮಗಳಿಗೆ ಭೇಟಿ ಕೊಡಿ, ಹೋಬಳಿಯವರ ಸಭೆಗಳನ್ನು ಮಾಡಿ. ಆಯಾ ಗ್ರಾಮಗಳಲ್ಲಿ ಯಾರು ಸಹ ಈ ಸ್ವಾಧೀನ ಇಲ್ಲ ಇದನ್ನೇ ಅಂತೇಳಿ ಸುಳ್ಳು ಹೇಳಕ್ಕೆ ಹೋಗ್ತಕ್ಕಂಥದ್ದು ರೈತಾಪಿ ವರ್ಗದವ್ರು ಏನು ಮಾಡೋಕ್ಕೋಗಲ್ಲ. ಹಾಗಾಗಿ ಅಂಥ ರೈತರುಗಳಿಗೆ ಯಾರು ಸ್ವಾಧೀನ ಅವರಂತ ಕಂಡು ಬಂದರೆ ಆನ್ ಸ್ಪಾಟ್ ಸುಮಾರು 50-60 ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಅರ್ಜಿ ಹಾಕೊಂಡು ಕಾಯ್ಕೊಂಡು ಬರ್ತಿದ್ದ ರೈತರುಗಳು ಆನ್ ಸ್ಪಾಟ್ ನೀವು ಯಾರು ಸ್ವಾಧೀನ ಅವರಂತ ಕಂಡು ತಿಳ್ಕೊಳ್ಳೋ ವಿಚಾರ ಮಾಡಿ ಮಾಜರ್ನ ನಡೆಸಿ ಆನ್ ಸ್ಪಾಟ್ ನೀವು ಅಲ್ಲಿಗೆ ಸರ್ಕಾರದ ಕಿಮ್ಮತ್ತನ್ನು ಕಟ್ಸ್ಕೊಂಡು ಸಾಗುವಳಿ ಮಂಜೂರು ಮಾಡಿ ಅಂತೇಳಿ ನಾನು ಮನವಿಯನ್ನು ಕೊಟ್ಟಿದ್ದೇನೆ. ಅದಕ್ಕೆ ನೀವು ಗ್ರಾಮ ಸಾಗುವಳಿ ಅದಾಲತ್ ಅಂತೇಳಿ ಒಂದು ಆಂದೋಲನ ಹಮ್ಮಿಕೊಳ್ಳಿ ಗವರ್ನಮೆಂಟ್ ವತಿಯಿಂದ. ರೈತರುಗಳ ಮುಖದಲ್ಲಿ ನಗುಮುಖ ಶುರುವಾಗ್ತದೆ, ರೈತರುಗಳ ಕಲ್ಯಾಣ ಆಗ್ತದೆ, ಅವ್ರಿಗೆ ಅನುಕೂಲ ಆಗ್ತದೆ. ಮತ್ತು ಈ ಭ್ರಷ್ಟಾಚಾರ ಏನಿದೆ, ದುಡ್ಡನ್ನ ತಗೊಂಡು ಸಾಗುವಳಿ ಮಂಜೂರು ಮಾಡ್ತಕ್ಕಂಥ ಒಂದು ಕೆಟ್ಟ ಒಂದು ವ್ಯವಸ್ಥೆ ಏನಿದೆ ಅದನ್ನು ಬೇರ್ ಸಮೇತ ನಿರ್ಮೂಲನೆ ಮಾಡ್ತಕ್ಕಂಥದ್ದಕ್ಕೆ ಮುಂದಾಗ್ಬೋದು ಅಂತೇಳಿ ನಾನು ಈ ಮೂಲಕ ನಮ್ಮ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇನೆ. ಒಂದು ವೇಳೆ ನೀವು ಈ ರೀತಿಯಲ್ಲಿ ನಾವು ಈ ಥರ ರೈತಾಪಿ ವರ್ಗದವರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಸಲಹೆಗಳನ್ನು ಕೊಡ್ತೀವಿ, ಸಲಹೆಗಳನ್ನು ಸ್ವೀಕಾರ ಮಾಡಿ ಮಾಡದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ಪ್ರಜಾ ಪಾರ್ಟಿಯಿಂದ ರಾಜ್ಯಾದ್ಯಂತ ಒಂದು ಈ ವಿಚಾರವಾಗಿ ಗ್ರಾಮ ಸಾಗುವಳಿ ಅದಾಲತ್ ಜಾರಿಗಾಗಿ ಒಂದು ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಕ್ಕಂಥ ಕಾರ್ಯಕ್ಕೆ ಮುಂದಾಗಬೇಕಾಗುತ್ತೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ. ಮಧ್ಯವರ್ತಿಗಳು ಈಗ ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ನಾನು ಸುಮಾರು ಮೈಸೂರು ನ್ಯಾಯಾಲಯದಲ್ಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಹಲವಾರು ರೈತ ವರ್ಗದವರು ಬರ್ತಾರೆ. ನಾವು ಸಾಗುವಳಿಗೆ ಅರ್ಜಿ ಹಾಕಿ ಸುಮಾರು 30, 40, 50, 60 ವರ್ಷಗಳಾಗಿದೆ. ಅಷ್ಟು ವರ್ಷಗಳಾಗಿದ್ದರೂ ಸಹ ಸಾಗುವಳಿ ಮಂಜೂರು ಆಗ್ತಾ ಇಲ್ಲ. ಏನಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಅಲ್ಲಿ ಏನು ಕಮಿಟಿ ಮೆಂಬರ್ಗಳಿರ್ತಾರೆ, ಕಮಿಟಿ ಮೆಂಬರ್ಗಳ ಒಂದು ಸಲಹೆ ಮೇರೆಗೆ ಈ ಒಂದು MLA ಮತ್ತು ತಹಶೀಲ್ದಾರರು ಅರ್ಜಿಗಳನ್ನು ವಿಲೇವಾರಿ ಮಾಡ್ತಕ್ಕಂಥದ್ದು ಬಂದಿದೆ. ಒಂದು ಅರ್ಜಿ ಬಂದಿದ್ರೆ ಅರ್ಜಿಗೆ 3 ಲಕ್ಷ 4 ಲಕ್ಷ ದುಡ್ಡನ್ನ ವಸೂಲಿ ಮಾಡ್ತಕ್ಕಂಥದ್ದು ದಂಧೆ ಯಾರು ಮೆಂಬರ್ಗಳು. ಈ ಒಂದು ವ್ಯವಸ್ಥೆ ನಿರ್ಮೂಲನೆ ಆಗಬೇಕು ಅಂತಂದರೆ ಮೊದಲು ನೀವು ಗ್ರಾಮ ಸಾಗುವಳಿ ಅದಾಲತನ್ನು ಪ್ರಾರಂಭ ಮಾಡಿ, ಆ ಗ್ರಾಮಗಳಲ್ಲೇ ಭೇಟಿ ಕೊಡಿ, ಪ್ರತಿಯೊಬ್ಬರಿಗೂ ಸಹ ನ್ಯಾಯಯುತವಾದಂತಹ ಸಹ ಜಮೀನು ಮಂಜೂರಾಗ್ತಕ್ಕಂಥದ್ದಕ್ಕೆ ಅನುಕೂಲ ಆಗುತ್ತೆ. ರೈತರಿಗೆ ಅಭಿವೃದ್ಧಿಗೆ ನಾವು ಎಲ್ಲ ಒಂದು ಕಡೆಯಿಂದ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ಕೊಟ್ಟಂಗಾಗುತ್ತೆ ಅಂತೇಳಿ ನನ್ನ ಮನೋಭಾವನೆ. ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ಮೂಲತಃ ಅವರು ರೈತಾಪಿ ವರ್ಗದಿಂದ ಬಂದಿರತಕ್ಕಂಥ ವ್ಯಕ್ತಿ. ಜೊತೆಗೆ ಅವರು ಮೂಲತಃ ಕಾನೂನಿನ ಅರಿವನ್ನು ತಿಳ್ಕೊಂಡು ಲಾ ಮಾಡ್ಕೊಂಡು ಇಲ್ಲಿ ಒಂದು ಅಷ್ಟು ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಹತ್ತಾರು ವರ್ಷಗಳ ತನಕ ಪ್ರಾಕ್ಟೀಸ್ ಮಾಡಿ ಹೋಗಿರ್ತಕ್ಕಂಥ ಒಬ್ಬ ಲಾಯರು. ಹಾಗಾಗಿ ಅವರಿಗೆ ಒಂದು ಕೆಳಮಟ್ಟದ ರೈತರ ಕಷ್ಟ ಸುಖಗಳೇನು ಅಂತೇಳಿ ಗೊತ್ತಿದೆ, ಅರಿವು ಇರ್ತಕ್ಕಂಥ ವ್ಯಕ್ತಿ ಸಿದ್ದರಾಮಯ್ಯನವರು. ಹಾಗಾಗಿ ಸಿದ್ದರಾಮಯ್ಯನವರು ಸ್ವಲ್ಪ ಇತ್ತೀಚೆಗೆ ರೈತರುಗಳ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯನವರು ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ ಅಂತೇಳಿ ಎಲ್ಲ ಕಡೆಯಿಂದಲೂ ಸಹ ಅಭಿಪ್ರಾಯಗಳು ಕೇಳಿ ಬರ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಈ ವಿಚಾರನ ತುಂಬ ಗಂಭೀರವಾಗಿ ಪರಿಗಣಿಸಿ ಗ್ರಾಮ ಸಾಗುವಳಿ ಅದಾಲತನ್ನ ನಿಜವಾಗ್ಲೂ ಜಾರಿ ಮಾಡೋದಾದರೆ ಖಂಡಿತವಾಗ್ಲೂ ಸಹ ಇಡೀ ರಾಜ್ಯಾದ್ಯಂತ ಅವರ ಹೆಸರು, ಅವರ ಇರೋ ತನಕನೂ ಸಹ ಅವ್ರ ಹೆಸರು ಪ್ರಚಲಿತ ಇರ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ. ಪ್ರತಿಯೊಬ್ಬರು ಸಹ ಅವ್ರ ಫೋಟೋಗಳನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಖಂಡಿತ ಖಂಡಿತ ಮಾಡಲಿ. ನಾನಂತೂ ಅದನ್ನು ಅವರು ಅದನ್ನು ಮಾಡ್ಕೊಂಡ್ರೆ ನಿಮಗೆ ಒಳ್ಳೆ ಹೆಸರು ಬರ್ತಕ್ಕಂಥದ್ದು, ನಿಮಗೆ ಬರ್ತಕ್ಕಂಥದ್ದು. ಆದ್ದರಿಂದ ಆ ಒಂದು ನಿಯಮನ ಗ್ರಾಮ ಸಾಗುವಳಿ ಅದಾಲತ್ ಈ ಒಂದು ಆಂದೋಲನ ಹಮ್ಮಿಕೊಳ್ಳಿ ಅಂತೇಳಿ ನಾನು ಇವತ್ತು ಈ ಮೂಲಕ ಮನವಿ. ಅದೇ ರೈತರಿಗೆ 6ನೇ ಗ್ಯಾರಂಟಿಗೆ ಏನು 5 ಗ್ಯಾರಂಟಿಗಳನ್ನ ನೀವು ಸರ್ಕಾರ ಘೋಷಣೆ ಮಾಡಿದಿರಿ, ಆಯಿತು. ರೈತರುಗಳ ಅನುಕೂಲಕ್ಕೋಸ್ಕರವಾಗಿ ನಾನೇನು ಇದನ್ನ ಒಂದು ಮನೆ ಒಂದು ಕುಟುಂಬದ ಒಂದು ಹಿತಾಸಕ್ತಿಗೋಸ್ಕರ ಕೇಳ್ತಿರ್ತಕ್ಕಂಥದ್ದಲ್ಲ, ಸಾಮೂಹಿಕವಾಗಿ ರೈತಾಪಿ ವರ್ಗದವರ ಕಲ್ಯಾಣಕ್ಕೋಸ್ಕರ ಕೇಳ್ತಿರ್ತಕ್ಕಂಥ ಒಂದು ಮನವಿ. ದಯಮಾಡಿ ಇದು 6ನೇ ಗ್ಯಾರಂಟಿ ಅಂತೇಳಿ ಕನ್ಸಿಡರ್ ಮಾಡಿ, ಖಂಡಿತವಾಗ್ಲೂ ಸಹ ನಿಮ್ಗೆ ಒಳ್ಳೆ ಹೆಸರು ಬರ್ತದೆ.